ನಮಸ್ಕಾರ ವೀಕ್ಷಕರೇ, ನಿಮ್ಮನ್ನ ಪ್ರೀತಿಸುವವರು ನಿಮಗೆ ಸಿಗುತ್ತಿಲ್ಲವೇ? ಮಕ್ಕಳಾಗದೆ ಕೊರಗುತ್ತಿದ್ದೀರಾ? ಗಂಡ ಹೆಂಡತಿಯ ನಡುವೆ ಸುಮ್ಮನೆ ವಿನಾಕಾರಣ ಜಗಳ, ಕಿತ್ತಾಟ, ಮನಸ್ತಾಪವೇ? ದಂಪತಿಗಳ ನಡುವೆ ವಿರಸವೇ? ವೈವಾಹಿಕ ಜೀವನ ಸುಖವಾಗಿ ಇಲ್ಲವೇ? ಅತ್ತೆ ಸೊಸೆ ಕಾಟ, ನಾದಿನಿಯ ಪಿತ್ತೂರಿಗೆ ನೊಂದಿದ್ದೀರಾ? ಗಂಡನಿಗೆ ಬೇರೆ ಸಂಬಂಧ ಇದೆಯಾ? ನಿಮ್ಮ ಮೇಲೆ ಮಾಟ ಮಂತ್ರ ತಂತ್ರ ವಾಮಾಚಾರದ ಪ್ರಯೋಗಗಳು ಆಗಿದೆಯಾ? ಬಿಸ್ನೆಸ್ ನಡೆಯುತ್ತಿಲ್ಲವೇ? ಮನೆ ಕಟ್ಟಲಾಗುತ್ತಿಲ್ಲವೇ? ಪ್ರತಿ ಹೆಜ್ಜೆಗೂ ನಿಮಗೆ ತೊಂದರೆಗಳ ಮೇಲೆ ತೊಂದರೆಗಳು ಆಗುತ್ತಿದೆಯೇ? ಅದು ಎಂಥದ್ದೇ ಕಷ್ಟಗಳಿರಲಿ, ಕೆಡುಕಿರಲಿ, ತೊಂದರೆಗಳು ಇರಲಿ, ಇದಕ್ಕೆಲ್ಲ ಉತ್ತಮ ಪರಿಹಾರವನ್ನ ಗುರೂಜಿಯವರು ಮಾಡಿಕೊಡುತ್ತಾರೆ ವಶೀಕರಣದ ಮೂಲಕ. ನಿಮ್ಮ ಸಮಸ್ಯೆಗಳಿಗೆ ಇಲ್ಲಿದೆ ನೋಡಿ ಶಾಶ್ವತವಾದ ಪರಿಹಾರ. ವೀಕ್ಷಕರೇ, ಜೀವನದಲ್ಲಿ ಪ್ರತಿಯೊಬ್ಬರೂ ಕೂಡ ನೊಂದಿರುತ್ತಾರೆ. ನೊಂದವರಿಗೆ ನಮ್ಮ ಗುರುಗಳು ತುಂಬಾ ವಿಶೇಷವಾದಂತಹ ಪರಿಹಾರಗಳ ಮೂಲಕ ನಿಮ್ಮ ಸಮಸ್ಯೆಗಳನ್ನ ಬಗೆಹರಿಸುತ್ತಾರೆ. ಪಂಡಿತ್ ತಾಂತ್ರಿಕ್ ಶ್ರೀ ಪದ್ಮನಾಭ ಜೋಶಿ ಇವರು ವಶೀಕರಣ ಸ್ಪೆಷಲಿಸ್ಟ್. ಇವರನ್ನ ಒಮ್ಮೆ ಸಂಪರ್ಕಿಸಿ ನೋಡಿ, ನಿಮ್ಮ ಜೀವನವೇ ಬದಲಾಗುತ್ತದೆ. ವೀಕ್ಷಕರೇ, ನೀವು ಇಷ್ಟಪಟ್ಟವರನ್ನ ಮದುವೆಯಾಗೋಕೆ ಆಗ್ತಾ ಇಲ್ವಾ? ಚಿಂತೆ ಮಾಡ್ತಾ ಇದ್ದೀರಾ? ನೀವು ಇಷ್ಟಪಟ್ಟವರನ್ನ ವಿವಾಹವಾಗಲು ಅಥವಾ ಲವ್ ಮ್ಯಾರೇಜ್ ಆಗೋಕೆ ತೊಂದರೆ ಆಗ್ತಾ ಇದೆಯಾ? ಹಾಗಾದ್ರೆ ಈ ದೈವಿಕವಾದಂತಹ ವಶೀಕರಣದ ತಂತ್ರ ಪ್ರಯೋಗವನ್ನ ಮಾಡಿ ನೋಡಿ. ಐದು ಅರಿಶಿನದ ಕೊಂಬುಗಳ ಮೇಲೆ ನೀವು ಮದುವೆಯಾಗುವ ವ್ಯಕ್ತಿಯ ಹೆಸರನ್ನ ಬರೆಯಿರಿ. ನಂತರ ಒಂದು ವೀಳ್ಯದೆಲೆಯ ಮೇಲೆ ನಿಮ್ಮ ಹೆಸರನ್ನ ಬರೆದು ನೂರ ಎಂಟು ಬಾರಿ ಇಬ್ಬರ ಹೆಸರನ್ನ ಹೇಳಿ ಕುಂಕುಮವನ್ನ ಅರ್ಚನೆ ಮಾಡಿಕೊಳ್ಳಬೇಕು. ನಂತರ ಐದು ಅರಿಶಿನದ ಕೊಂಬುಗಳನ್ನ ಕುಂಕುಮದಲ್ಲಿ ಇರಿಸಿ ಇದನ್ನ ನೀವು ಒಂದು ಹಳದಿ ಇಲ್ಲ ಕೆಂಪು ಬಟ್ಟೆಯಲ್ಲಿ ಕಟ್ಟಿ ನೀವು ನಿಮ್ಮ ದೇವರ ಮನೆಯಲ್ಲಿ ಇಪ್ಪತ್ತೊಂದು ದಿವಸ ಹಾಗೆಯೇ ಇಡಿ. ಇಪ್ಪತ್ತೊಂದು ದಿನದ ಒಳಗಾಗಿ ನಿಮ್ಮ ಲವ್ ಮ್ಯಾರೇಜ್ಗೆ ಎದುರಾಗುತ್ತಿರುವಂತಹ ಸಮಸ್ಯೆಗಳೆಲ್ಲ ದೂರವಾಗುತ್ತದೆ ಮತ್ತೆ ನಿಮ್ಮ ಜೀವನದಲ್ಲಿ ನೀವು ಅಂದುಕೊಂಡಿದ್ದೆಲ್ಲವೂ ನೆರವೇರುತ್ತದೆ ಅಥವಾ ನಿಮ್ಮ ವೈವಾಹಿಕ ಜೀವನ ಸುಖವಾಗಿ ಇರುವಂತಾಗುತ್ತದೆ. ಒಂದು ವೇಳೆ ನೀವಿನ್ನೂ ಮದುವೆಯಾಗಿಲ್ಲವಾದರೆ ಮದುವೆಯಾಗುವ ಮುನ್ನ ನಿಮಗೆ ಏನೇ ಸಮಸ್ಯೆಗಳು, ಜಾತಕ ದೋಷ ಅಥವಾ ಹುಡುಗ ಹುಡುಗಿ ಹೊಂದಾಣಿಕೆ ಆಗ್ತಾ ಇಲ್ಲ, ಅಥವಾ ನೀವು ಲವ್ ಮಾಡಿದವರನ್ನ ಮದುವೆ ಆಗೋಕೆ ಆಗ್ತಾ ಇಲ್ಲ, ಪ್ರೀತಿ ಪ್ರೇಮದಲ್ಲಿ ತೊಂದರೆ, ಇನ್ನಿತರ ಯಾವುದೇ ರೀತಿಯ ವಶೀಕರಣ ಅಂದ್ರೆ ನೀವು ಇಷ್ಟಪಟ್ಟವರನ್ನ ವಿವಾಹವಾಗೋದಕ್ಕೆ ಅಥವಾ ಇನ್ನಿತರ ಏನೇ ಸಮಸ್ಯೆಗಳಿದ್ರು ಕೂಡ ಈ ಒಂದು ವಿಶೇಷವಾದಂತಹ ದೈವಿಕ ಜ್ಯೋತಿಷ್ಯ ಶಾಸ್ತ್ರದ ಪರಿಹಾರವನ್ನ ನೀವು ಅನುಸರಿಸೋದ್ರ ಮೂಲಕ ನಿಮ್ಮ ಮದುವೆ ಸಮಸ್ಯೆ, ಸ್ತ್ರೀ ಪುರುಷ ವಶೀಕರಣ ಅಥವಾ ಗಂಡ ಹೆಂಡತಿಯ ಸಮಸ್ಯೆ ಏನನ್ನಾದರೂ ಕೂಡ ಪರಿಹಾರ ಮಾಡಿಕೊಳ್ಬಹುದು. ಇದನ್ನ ನೀವು ಒಂದು ಉದ್ದೇಶಕ್ಕಾಗಿ ಮಾಡಿ, ಖಂಡಿತ ನಿಮ್ಮ ಸಮಸ್ಯೆಗಳು ಏನೇ ಇದ್ರೂ ದೂರ ಆಗತ್ತೆ. ಖಂಡಿತ ನೀವು ಈ ತಂತ್ರದ ಮೂಲಕ ನಿಮ್ಮ ಜೀವನದ ಸಮಸ್ಯೆಗಳನ್ನ ದೂರ ಮಾಡ್ಕೊಳ್ಬಹುದು. ಲವ್ ಮ್ಯಾರೇಜ್ ಆಗೋಕೆ ಸಮಸ್ಯೆ ಇದ್ರೆ ಖಂಡಿತ ಈ ಪರಿಹಾರವನ್ನ ಮಾಡಿ, ಶೀಘ್ರವೇ ನಿಮ್ಗೆ ಪ್ರೇಮ ವಿವಾಹ ಯೋಗ ಕೂಡಿ ಬರುತ್ತೆ. ವೀಕ್ಷಕರೇ, ಇಂತಹ ವಿಶೇಷವಾದಂತಹ ಮಾಹಿತಿಗಳನ್ನ ತಿಳ್ಕೊಳ್ಳೋದಕ್ಕೆ ಹಾಗೆ ನೀವು ನಿಮ್ಮ ಜೀವನದಲ್ಲಿ ಏನೇ ಸಮಸ್ಯೆಗಳನ್ನ ಕಾಣ್ತಾ ಇದ್ರೂ ಅದಕ್ಕೆ ಒಂದು ತುಂಬಾ ಸುಲಭವಾದಂತಹ ಪರಿಹಾರದ ಮೂಲಕ ನಿಮ್ಮ ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ಬೇಕು ಅಂದ್ರೆ ತಪ್ಪದೆ ನೀವು ಗುರೂಜಿಯವರನ್ನ ಸಂಪರ್ಕ ಮಾಡಬಹುದು. ನಿಮ್ಮ ಸಮಸ್ಯೆಗಳು ಏನೇ ಇದ್ರೂ ಕೂಡ, ಎಷ್ಟೇ ಕಠಿಣವಾಗಿದ್ರೂ ಕೂಡ ಗುರೂಜಿಯವರು ವಿಶೇಷವಾದಂತಹ ಪರಿಹಾರಗಳ ಮೂಲಕ ನಿಮಗೆ ಶಾಶ್ವತ ಪರಿಹಾರವನ್ನ ಶತಸಿದ್ಧ ಮಾಡಿಕೊಡ್ತಾರೆ. ಮನುಷ್ಯ ಅಂದಮೇಲೆ ಕಷ್ಟಗಳು ಇದ್ದಿದ್ದೆ, ಆದ್ರೆ ಆ ಕಷ್ಟಗಳಿಗೆ ಪರಿಹಾರವೂ ಕೂಡ ಇದ್ದೇ ಇರತ್ತೆ. ಅದನ್ನ ನಾವು ಸೂಕ್ಷ್ಮವಾಗಿ ಗಮನ ಕೊಟ್ಟಿ ನೋಡಿದಾಗ ಮಾತ್ರ ಸಿಗುವಂಥದ್ದು. ಹಾಗಾಗಿ ನೀವು ಈ ಚಾನ್ಸನ್ನ ಮಿಸ್ ಮಾಡ್ಕೋಬೇಡಿ. ನಿಮಗೆ ಏನೇ ತೊಂದರೆ ಇದ್ರೂ ಕೂಡ ಅದನ್ನ ಪರಿಹರಿಸ್ಕೊಳ್ಳೋದಕ್ಕೆ ಇಲ್ಲಿ ನಿಮಗೆ ತುಂಬಾ ವಿಶೇಷವಾದಂತಹ ವೇದಿಕೆ ಇದೆ. ನೀವು ಖಂಡಿತ ನಿಮ್ಮ ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ಬಹುದು. ಇಲ್ಲಿ ನೀವು ಒಂದು ಬಾರಿ ಕರೆ ನೀಡಿದ್ರೆ. ಧನ್ಯವಾದ.